ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟು ಒಂದು ಐವತ್ತೈದು. ಒಳ್ಳೆ ರೀತಿಯಲ್ಲಿ ಊಟ ಎಲ್ಲ ಮಾಡಿ ಸೀದಾ ಈಚೆ ಬಂದಿದ್ದೇನೆ. ಮನೆಯಲ್ಲಿ ಎಲ್ಲರೂ ಇದ್ದಾರೆ. ಅದೇ ರೀತಿ ಒಳ್ಳೆ ರೀತಿಯಲ್ಲಿ ಗಾಳಿ ಮತ್ತು ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು. ಬಿಸಿಲು ಸ್ವಲ್ಪ ಖಾರಾಗಿ ಉಂಟು. ಅದೇ ರೀತಿ ನಮ್ಮ ಇವತ್ತಿನ ಗಾಳಿ ಸ್ವಲ್ಪ ತಂಪಾಗಿರುಂಟು. ಅದೇ ರೀತಿ ಹೇಳ್ಬೇಕಾದ್ರೆ ಇವತ್ತು ನಾವು ಬಂಟ್ವಾಳ ಬಗ್ಗೆ ಮಾತಾಡೋ. ಬಂಟ್ವಾಳ ಎಲ್ಲಿರುವುದು ಹೇಳ್ತೇನೆ. ಅದಕ್ಕಿಂತ ಮೊದಲು ನಿನ್ನೆ ಆರ್ ಸಿ ಬಿ ಮತ್ತು ಜಿ ಟಿ ಮ್ಯಾಚ್ ಎಲ್ಲರೂ ನೋಡಿರ್ಬೋದು. ಸೂಪರ್ ಆಗಿತ್ತು ಮ್ಯಾಚ್. ಅದೇ ರೀತಿ ನಾವು ಇವತ್ತು ಬಂಟ್ವಾಳ ಬಗ್ಗೆ ಮಾತಾಡೋ ಫ್ರೆಂಡ್ಸ್, ಬನ್ನಿ. ಬಂಟ್ವಾಳ ಬಂಟ್ವಾಳ ಎಲ್ಲಿರುವುದು ಹೇಳ್ತೇನೆ. ಭಾರತದ Karnataka ರಾಜ್ಯದ dakshina_kannada ಜಿಲ್ಲೆಯಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ, ಒಂದು ತಾಲೂಕು ಆಗಿದೆ. dakshina_kannada ಜಿಲ್ಲೆಯ ಏಳು ತಾಲೂಕುಂಟು dakshina_kannada ಜಿಲ್ಲೆಯಲ್ಲಿ. ಅದರಲ್ಲಿ ಒಂದು ತಾಲೂಕು ಆಗಿದೆ ಬಂಟ್ವಾಳ. ಮತ್ತೊಂದು ಹೇಳ್ಬೇಕಾದ್ರೆ ಮಂಗಳೂರಿನಿಂದ ಕೇವಲ ಮೂವತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಇರುವುದು. ಮಂಗಳೂರಿನ ಪ್ರಧಾನ ಒಂದು ಉಪನಗರವಾಗಿದೆ ಬಂಟ್ವಾಳ. ಬಂಟ್ವಾಳ dakshina_kannada ಜಿಲ್ಲೆಯ ಏಳು ತಾಲೂಕಲ್ಲಿ ಒಂದು ತಾಲೂಕಾಗಿದೆ ಬಂಟ್ವಾಳ. ಟೋಟಲ್ ಏರಿಯಾ ಎಷ್ಟುಂಟು ಬಂಟ್ವಾಳ? ಇಪ್ಪತ್ತೈದು ಕಿಲೋಮೀಟರ್ ಸ್ಕ್ವೇರ್ ಅಲ್ಲಿ ಇರುವುದು. ಮತ್ತೊಂದು ಹೇಳ್ಬೇಕಾದ್ರೆ ಮಂಗಳೂರಿನಿಂದ ಕೇವಲ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಇರುವುದು. ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿ ಉಂಟು? ಮೂವತ್ತಾರು ಮೀಟರ್ ಎತ್ತರದಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ ಬಂಟ್ವಾಳ. ಬಂಟ್ವಾಳದಲ್ಲಿ ಕೆಲವು ರೀತಿಯ ಟೂರಿಸಂ ಪ್ಲೇಸ್ ಎಲ್ಲ ಉಂಟು. ಇಲ್ಲಿ ಕೆಲವು ರೀತಿಯ ಟೂರಿಸಂ ಪ್ಲೇಸ್ ಎಲ್ಲ ಉಂಟು. ಒಂದು ಕಾರಿಂಜೇಶ್ವರ ಟೆಂಪಲ್, ಮತ್ತೊಂದು ನರಹರಿ ಪರ್ವತ. ಕೆಲವು ರೀತಿಯ ಟೂರಿಸಂ ಪ್ಲೇಸ್ ಇರುವ ಒಂದು ಪ್ಲೇಸ್ ಆಗಿದೆ ಬಂಟ್ವಾಳ. ಒಳ್ಳೆ ರೀತಿಯಲ್ಲಿ ಡೆವಲಪ್ ಆಗಿರುವ ಒಂದು ಟೌನ್ ಆಗಿದೆ, ಒಂದು ನಗರವಾಗಿದೆ ಬಂಟ್ವಾಳ.
ಎರಡು ಸಾವಿರದ ಹನ್ನೊಂದರ ಪ್ರಕಾರ ಇಲ್ಲಿ ಎಷ್ಟು ಜನಸಂಖ್ಯೆ ಅಂತ ಹೇಳ್ಬೇಕಾದ್ರೆ ನಲವತ್ತು ಸಾವಿರ ಜನಸಂಖ್ಯೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ಗೊತ್ತಿರುವಾಗ ಇನ್ಫಾರ್ಮೇಶನ್ ಮಾತ್ರ ಶೇರ್ ಮಾಡಿದ್ದು. ಇವತ್ತಿನ ಒಂದು ಮಿನಿ vlog ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು. ಅದೇ ರೀತಿ ಇವತ್ತೊಂದು ಚಿಕ್ಕ ಒಂದು vlog ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೆಲ್ಲ ಕೊಟ್ಟಿರ್ತೇನೆ, AshwathAGF ಅಂತ. ಅದರಲ್ಲಿ ಸಹ ಪ್ಲೇಸಿನ ಬಗ್ಗೆ ಎಕ್ಸ್ಪ್ಲೋರ್ ಮಾಡ್ತಾ ಇರ್ತೇನೆ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್ ಹೇಳ್ತಾ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್.